Rajani, Yash, Sallu, Shahrukh ಪಡೆದ ಹಣವೆಷ್ಟು? ambani ಮದುವೆಯಲ್ಲಿ ಕುಣಿಯಲು ಕೋಟಿ ಕೋಟಿ ರೂಪಾಯಿ. ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ಸಾಕಷ್ಟು ಗಣ್ಯರು ಈ ಅದ್ಧೂರಿ ವಿವಾಹ ಮಹೋತ್ಸವಕ್ಕೆ ಸಾಕ್ಷಿಯಾಗಿದ್ದಾರೆ. ಸಾವಿರಾರು ಅತಿಥಿಗಳಿಗೆ ರಾಜಾತಿಥ್ಯ ನೀಡಲಾಗಿದೆ. ಮೂರು ದಿನಗಳ ಕಾಲ ಮುಂಬೈನ ಜಿಯೋ ವರ್ಲ್ಡ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಅನಂತ್ ಅಂಬಾನಿ ಹಾಗೂ ರಾಧಿಕಾ ಮರ್ಚೆಂಟ್ ಮದುವೆ ಶಾಸ್ತ್ರಗಳು ನಡೆದವು. ಸ್ಟಾರ್ ನಟರೆಲ್ಲ ನಮ್ಮದೇ ಮನೆ ಮದುವೆ ಎನ್ನುವಂತೆ ಭಾಗಿಯಾಗಿ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದ್ದಾರೆ.
नवराई माझी नवसाची नवसाची ग, अप्सरा जशी इंद्राची इंद्राची ग.
मुंडा थोड़ा ऑफ बीट है,
मन कहे कि मैं ले आऊं चांद और तारे सारे।
पर कुड़िया देना बहुत स्वीट है।
ಕಲ್ಯಾಣ ಮಂಟಪದಲ್ಲಿ ಸ್ವರ್ಗವೇ ಧರೆಗಿಳಿದಂತೆ ಇತ್ತು. ಅತಿಥಿಗಳಿಗೆ ಸ್ಟಾರ್ ಹೋಟೆಲ್ನಲ್ಲಿ ವಸತಿ ವ್ಯವಸ್ಥೆ ಮಾಡಲಾಗಿತ್ತು. ಡಿಸೈನರ್ ಕಾಸ್ಟ್ಯೂಮ್ನಲ್ಲಿ ತಾರೆಯರೆಲ್ಲ ಮಿಂಚಿದ್ದಾರೆ. ವಿದೇಶಿ ಸೆಲೆಬ್ರಿಟಿಗಳು ಕೂಡ ದೇಸಿ ಉಡುಗೆ ತೊಟ್ಟು ambani ಮನೆ ವಿವಾಹ ವಾರ್ಷಿಕೋತ್ಸವಕ್ಕೆ ಸಾಕ್ಷಿಯಾಗಿದ್ದಾರೆ. ಅದಕ್ಕೆ ಸಂಬಂಧಿಸಿದ ಫೋಟೋ, ವಿಡಿಯೋ ವೈರಲ್ ಆಗ್ತಿವೆ. ಈ ರೀತಿಯ ದೇಶ ವಿದೇಶದ ತಾರೆಯರೆಲ್ಲ ಒಂದೇ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಂಭ್ರಮಿಸಿರೋದು ಇದೇ ಮೊದಲು. ambani ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧ್ಯ ಎಂದು ಕೆಲವರು ಕಾಮೆಂಟ್ ಮಾಡುತ್ತಿದ್ದಾರೆ. ಇನ್ನು ಸ್ಟಾರ್ ನಟರು ಅನಂತ್ ರಾಧಿಕಾ ಮದುವೆಗೆ ಹೀಗೆ ಹೋಗಿ ಹಾಗೆ ಬಂದಿಲ್ಲ. ವೇದಿಕೆ ಏರಿ ನವ ವಧುವರರ ಕೈಕುಲುಕಿ ಶುಭ ಹಾರೈಸಿ ಫೋಟೋಗೆ ಫೋಸ್ ಕೊಟ್ಟು ಸುಮ್ಮನೆ ವಾಪಸ್ ಬಂದಿಲ್ಲ. ಫ್ಯಾಮಿಲಿ ಸಮೇತ ಹೋಗಿ ಅಲ್ಲೇ ಗಂಟೆಗಳ ಕಾಲ ಕಳೆದಿದ್ದಾರೆ. ವಧುವರರ ಜೊತೆ ಹೆಜ್ಜೆ ಹಾಕಿದ್ದಾರೆ, ಡ್ಯಾನ್ಸ್ ಮಾಡಿದ್ದಾರೆ. ಮುಖೇಶ್ ಅಂಬಾನಿ ಕೂಡ ಕುಣಿದಿದ್ದಾರೆ. ಅಷ್ಟೆಲ್ಲ ಯಾಕೆ, ಸೂಪರ್ ಸ್ಟಾರ್ ರಜನಿಕಾಂತ್ ಕೂಡ ಬಿಂದಾಸಾಗಿ ಹೆಜ್ಜೆ ಹಾಕಿದ್ದಾರೆ. ಸಿನಿಮಾಗಳಲ್ಲಿ ಬಿಟ್ಟರೆ ಹೀಗೆ ಮದುವೆ ಕಾರ್ಯಕ್ರಮದಲ್ಲಿ ರಜನಿಕಾಂತ್ ಎಂದು ಹೆಜ್ಜೆ ಹಾಕಿದವರಲ್ಲ. ಇದನ್ನು ನೋಡಿ ದುಡ್ಡು ಕೊಟ್ಟರೆ ಏನು ಬೇಕಾದರೂ ಮಾಡುತ್ತಾರೆ, ದುಡ್ಡಿನ ತಾಳಕ್ಕೆ ಎಲ್ಲರೂ ಕುಣಿಯುತ್ತಾರೆ ಎಂದು ಕೆಲವರು ಟ್ರೋಲ್ ಮಾಡುತ್ತಿದ್ದಾರೆ. ambani ಆಪ್ತರು ಅನ್ನುವ ಕಾರಣಕ್ಕೆ ತಾರೆಯರೆಲ್ಲ ಅವರ ಮನೆಗೆ ಮದುವೆಗೆ ಹೋಗಿಲ್ಲ, ಅದಕ್ಕಾಗಿ ಕೋಟಿ ಕೋಟಿ ಹಣವನ್ನ ಪಡೆದಿದ್ದಾರೆ ಎನ್ನುವ ವರದಿಗಳು ಬರ್ತಾ ಇವೆ.
सड़कों पे चले जब लड़कों के दिलों में तू आग लगा दे बेबी फायर। नकली से न करे तू करे जब देखे हमें झूठी लायर। काला काला चश्मा जचता तेरे मुखड़े पे, जैसे काला तिल जचता है तेरे चिन पे। अपनी अदाओं से ज्यादा नहीं तो दस बारह लड़के तो मार ही देती होगी तू दिन में।
तुझ जैसे छत्तीस फिरते हैं, मेरे वर्गी और न होनी वे, वर्गी और न होनी वे, वर्गी और न होनी। तू मुंडा बिल्कुल देसी है, मैं कटरीना।
Bureau report, focus Karnataka.